ಗ್ರೀಕು ಮತ್ತು ರೋಮಿಂದ ಅಪ್ಶೂಟ್ಗಳು ಅವೆಲ್ಲ, ಅವು ಯಾವುದು ಇಂಗ್ಲೀಷ್ ಭಾಷೆ.
ಹೌದು. ಹ್ಞೂ
ಅದರಿಂದ ಅದಕ್ಕೆ ಪ್ರಾಚೀನವಾದಂಥ ಒಂದು ಇತಿಹಾಸ ಇದೆ ಅಂತ ಹೇಳೋಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೆ ನಾವು ಈ ಕೊಟ್ಟು ತೆಗೆದುಕೊಳ್ಳೋದು ಇದೆಯಲ್ಲ, ನಾವು ತೆಗೆದುಕೊಂಡಿರೋದೇ ಜಾಸ್ತಿ.
ಹ್ಞೂ
ಏಕೆ ನಮ್ಮ ಇನ್ಫ್ಲೂಯೆನ್ಸು ಬೇರೆಯವರ ಮೇಲೆ ಕಡಿಮೆ ಇದ್ದಾಗ, ಅವ್ರ ಇನ್ಫ್ಲೂಯೆನ್ಸ್ ನಮ್ಮ ಮೇಲೆ ಜಾಸ್ತಿ ಇದ್ದಾಗ ಅವ್ರದನ್ನು ನಾವು ತಗೊಳ್ತೀವಿ.
ಕರೆಕ್ಟ್.
ಈಗ ಭರತಖಂಡದಲ್ಲಿ ಏನಾಗಿದೆ, ಸಂಸ್ಕೃತದ ಇನ್ಫ್ಲೂಯೆನ್ಸು ನಮ್ಮೆಲ್ಲರ ಮೇಲೆ ಆಗಿರೋದ್ರಿಂದ ಸಂಸ್ಕೃತದಿಂದ ನಾವು ಹೆಚ್ಚಿಗೆ ತೊಗೊಂಡಿದ್ದೀವಿ. ಆದರೆ ಇಷ್ಟರ ಮಧ್ಯೆನೂ ಕೂಡ ಅನೇಕ ದೇಶೀಯ ಪದಗಳು ಬದುಕಿರ್ತಾಯಿದ್ವು, ಆಡು ಮಾತಲ್ಲಿ ಬದುಕಿರ್ತಾಯಿದ್ವು, ಮತ್ತು ಬರವಣಿಗೆಯಲ್ಲೂ ಕೂಡ ಅಲ್ಲಲ್ಲಿ ಅಪರೂಪಕ್ಕೆ ಬದುಕಿರ್ತಾಯಿದ್ವು ಅವನ್ನು. ತಮಿಳ್ನವ್ರು ಏಣಿ ಅಂತ ಬಳಸ್ತಾರೆ. ಏಣಿ ಅಂದರೆ ಮೆಟ್ಲು ಅಂತ, ಹೌದಾ?
ಹ್ಞೂ
ಏಣಿ ಅಂತ ಶಬ್ದಕ್ಕೆ ಮೂಲ ಯಾವುದು? ಏಣಿ ಅನ್ನೋದಕ್ಕೆ ಶ್ರೇಣಿ ಅಂತ ಸಂಸ್ಕೃತ ಪದ.
ಹ್ಞೂ
ಸೊ ನಾವೇನು ಮಾಡಿದ್ವಿ, ಅದನ್ನು ಶ್ರೇಣಿ ನಮ್ಗೆ ಉಚ್ಚಾರ ಬರೋದಿಲ್ಲ, ಏಣಿ ಅಂತ ಮಾಡ್ಕೊಂಡ್ವಿ ಅದನ್ನು.
ಹ್ಞೂ ಹ್ಞೂ
ಹಾಗೆ ಅಲೆಕ್ಸಾಂಡರ್ನ ಏನು ಮಾಡಬೇಕು, ಹೇಗೆ ಬರೆಯೋದು, ನಮ್ಮ ಉಚ್ಚಾರ ತಿರುಗೋದಿಲ್ಲ ಅವು. ಅದಕ್ಕೆ ಅಲಿಕ ಸುಧರ ಅಂತ ಮಾಡಿಕೊಂಡ್ರು. ಅಲಿಕ ಸುಧರ, ಅಲೆಕ್ಸಾಂಡರ್ನ ಅಲಿಕ ಸುಧರ ಅಂತ ಮಾಡಿಕೊಂಡ್ರು.
ಹ್ಞೂ
ಹಾಗಾದ್ರೆ ಅದು ಯಾವ ಭಾಷೆ ಪದ ಅದು?
ಪ್ರೇಕ್ಷಕರಿಂದ ಒಳ್ಳೆ ಪ್ರತಿಕ್ರಿಯೆಗಳು ಬಂತು, ಒಂದಷ್ಟು ಜನ ಪ್ರಶ್ನೆಗಳನ್ನು ಕೇಳಿದ್ರು. ನಾವು ಒಂದೊಂದಷ್ಟು ಟಾಪಿಕ್ಗಳನ್ನು ಕೂಡ ಕೊಟ್ಟಿದ್ವಿ ಲಿಪಿ ಭಾಷೆಗಳ ಬಗ್ಗೆ ಮತ್ತು ಆ ಶಾಸನದ ಇದರಲ್ಲಿ ಒಂದಷ್ಟು ನಮಗೂ ಕೇಳಬಹುದು ಅಂತ ಅನಿಸಿದಂಥ ಪ್ರಶ್ನೆಗಳು ಕೆಲವರು ತುಂಬ ರಿಪೀಟೆಡ್ ಆದಂಥ ಕ್ವಶನ್ಸ್ಗಳನ್ನ ಲಿಸ್ಟ್ ಮಾಡಿಕೊಂಡೆ ಸರ್. ಅದರಲ್ಲಿ ಕೆಲವರು ನಮಗೆ ಒಂದು ಸುಮಾರು ಒಂದು 50 ಮೇಲೆ ಕಮೆಂಟ್ಗಳನ್ನು ಮಾಡಿದ್ದಾರೆ. ಅಂದರೆ ಸುಮಾರು ಇಂಗ್ಲೀಷ್ ಪದ ಮತ್ತು ತಮಿಳು ಪದಗಳು ಹೋಲುವಂಥ ಪದಗಳನ್ನು. ಸೊ ತಮಿಳು ಇಂಗ್ಲೀಷ್ಗಿಂತಲೂ ಹಳೆಯದು ಅನ್ನೋದಕ್ಕೆ ಪೂರಕವಾಗಿ ತುಂಬ ಎವಿಡೆಂಟಲ್ಲಿ ತಮಿಳಲ್ಲಿ ಒಂದಷ್ಟು ಜನ ಕಮೆಂಟ್ ಮಾಡಿದ್ದಾರೆ, ಇನ್ನೊಂದಷ್ಟು ಜನ ಇಂಗ್ಲೀಷಲ್ಲಿ ಅದನ್ನು ತುಂಬ ದೊಡ್ಡ ದೊಡ್ಡ ಲೈನ್ ಇಷ್ಟಿಷ್ಟುದ್ದ ಎಲ್ಲ ಕಮೆಂಟ್ ಮಾಡಿದ್ದಾರೆ. ಅದಕ್ಕೆ ಏನು ಹೇಳ್ಬೋದು ಸರ್?
ಅಲ್ಲ, ತಮಿಳಾಗಲಿ ಕನ್ನಡ ಆಗಲಿ ಎರಡೂ ಕೂಡ ಇಂಗ್ಲೀಷ್ಗಿಂತ ಪ್ರಾಚೀನವಾದ್ದೇ. ಇಂಗ್ಲೀಷ್ ಭಾಳ ಲೇಟೆಸ್ಟು, ಭಾಳ ಲೇಟಾಗಿ ಆವಿರ್ಭವಿಸಿದಂಥ ಒಂದು ಭಾಷೆ ಅದು.
ಹ್ಞೂ
ಅವೆಲ್ಲ ಗ್ರೀಕು ಮತ್ತು ರೋಮಿಂದ ಅಪ್ಶೂಟ್ಗಳು ಅವೆಲ್ಲ, ಅವು ಯಾವುದು ಇಂಗ್ಲೀಷ್ ಭಾಷೆ.
ಹೌದು. ಹ್ಞೂ
ಅದರಿಂದ ಅದಕ್ಕೆ ಪ್ರಾಚೀನವಾದಂಥ ಒಂದು ಇತಿಹಾಸ ಇದೆ ಅಂತ ಹೇಳೋಕ್ಕೆ ಸಾಧ್ಯ ಆಗೋದಿಲ್ಲ.
ಹ್ಞೂ
ಈಗ ಬ್ರಿಟಿಷರು ನಮ್ಮನ್ನು ಆಳಿದ್ರು. ಸೊ ಆಳ್ವಿಕೆ ಸನ್ನಿವೇಶದಲ್ಲಿ ಇಲ್ಲಿ ಸಿಕ್ಕಿದಂಥ ಅನೇಕ ಪದಗಳನ್ನು ಅವ್ರೇನು ಮಾಡಿದ್ರು, ಅವ್ರ ಉಚ್ಚಾರಕ್ಕೆ ತಕ್ಕಂಗೆ ತಗೊಂಡಿದ್ದಾರೆ ಅವರು.
ಹ್ಞೂ
ಅದನ್ನು ಈ ಭಾಷಾಶಾಸ್ತ್ರಜ್ಞರಾಗಿರ್ತಕ್ಕಂಥ ಕಾರ್ಡ್ವೆಲ್ ಅದನ್ನು ತೋರಿಸಿದ್ದಾರೆ.
ಹ್ಞೂ ಹ್ಞೂ
ಈಗ ಸೋಗೆ ಎಂಬತಕ್ಕಂಥದ್ದು ತೋಕೆ ಅಂತ ಆಗುತ್ತೆ, ಅದನ್ನು ನವಿಲು ಅಂತ ಅನ್ನೋ ಅರ್ಥದಲ್ಲಿ ತಗೊಂಡಿದ್ದಾರೆ ಅಂತಲೂ ಅದು ಹೇಳುತ್ತೆ ಕೆಲವು ಪದಗಳು.
ಹ್ಞೂ ಹ್ಞೂ
ಹಾಗೆ ನಾವು ಈ ಕೊಟ್ಟು ತೆಗೆದುಕೊಳ್ಳೋದು ಇದೆಯಲ್ಲ, ನಾವು ತೆಗೆದುಕೊಂಡಿರೋದೇ ಜಾಸ್ತಿ.
ಹ್ಞೂ
ಏಕೆ ನಮ್ಮ ಇನ್ಫ್ಲೂಯೆನ್ಸು ಬೇರೆಯವರ ಮೇಲೆ ಕಡಿಮೆ ಇದ್ದಾಗ, ಅವ್ರ ಇನ್ಫ್ಲೂಯೆನ್ಸ್ ನಮ್ಮ ಮೇಲೆ ಜಾಸ್ತಿ ಇದ್ದಾಗ ಅವ್ರದನ್ನು ನಾವು ತಗೊಳ್ತೀವಿ.
ಕರೆಕ್ಟ್.
ಈಗ ಭರತಖಂಡದಲ್ಲಿ ಏನಾಗಿದೆ, ಸಂಸ್ಕೃತದ ಇನ್ಫ್ಲೂಯೆನ್ಸು ನಮ್ಮೆಲ್ಲರ ಮೇಲೆ ಆಗಿರೋದ್ರಿಂದ ಸಂಸ್ಕೃತದಿಂದ ನಾವು ಹೆಚ್ಚಿಗೆ ತೊಗೊಂಡಿದ್ದೀವಿ.
ಎಲ್ಲ ಭಾಷೆಯಲ್ಲೂ ತಗೊಂಡಿದ್ದೀವಿ.
ಎಲ್ಲ ಅಲ್ಲ, ನಾನು ಪರ್ಟಿಕ್ಯುಲರ್ ಸಂಸ್ಕೃತಕ್ಕೆ ಬರ್ತಾಯಿದ್ದೀನಿ.
ಅದು ಎಲ್ಲರೂ ತಗೊಂಡಿದ್ದೀವಿ ಸಂಸ್ಕೃತದಿಂದ.
ಎಲ್ಲರೂ ತೊಗೊಂಡಿದ್ದಾರೆ. ತೆಲುಗಿನವ್ರು ತೊಗೊಂಡಿದ್ದಾರೆ, ಕನ್ನಡದವರು ತೊಗೊಂಡಿದ್ದಾರೆ, ತಮಿಳ್ನವರು ತೊಗೊಂಡಿದ್ದಾರೆ, ಮಲಯಾಳದವರಂತೂ ಜಾಸ್ತಿ ಅದು ತೊಗೊಂಡಿದ್ದಾರೆ ನಮ್ಮೆಲ್ಲರಿಗಿಂತ ಸಂಸ್ಕೃತ ಪದಗಳನ್ನು.
ಮಲಯಾಳಿ ತಗೊಂಡು.
ಮತ್ತು ಆಂಧ್ರದವರು ಅಷ್ಟೇ ಸಂಸ್ಕೃತ ಪದಗಳನ್ನು ಚೆನ್ನಾಗಿ ಅವರು ಸೇರಿಸ್ಕೊಂಡ್ಬಿಡ್ತಾರೆ, ತಮ್ಮ ಭಾಷೆಯ ಒಂದು ಭಾಗವಾಗೇ ಬಳಸ್ಬಿಡ್ತಾರೆ ಅವರು ಅದನ್ನು.
ಹ್ಞೂ ಹ್ಞೂ
ಯಾಕೆಂದರೆ ಅದೊಂದು ಭಾಷೆ ನಮ್ಮ ಮೇಲೆ ಪ್ರಭಾವ ಬೀರ್ತಾ ಇರ್ತಕ್ಕಂಥ ಭಾಷೆ ಭಾಳ ಈ ಶತಶತಮಾನಗಳಿಂದ.
ಹೌದೌದು.
ಮತ್ತು ನಮ್ಮ ಪಂಡಿತರು ಕೂಡ ಅಲ್ಲಿ ಓದ್ಕೊಂಡು ಬರೋದು, ಇದು ಮಾಡೋದು, ಇದೆಲ್ಲ ಮಾಡೋದು. ಆದರೆ ಇಷ್ಟರ ಮಧ್ಯೆನೂ ಕೂಡ ಅನೇಕ ದೇಶೀಯ ಪದಗಳು ಬದುಕಿರ್ತಾಯಿದ್ವು, ಆಡು ಮಾತಲ್ಲಿ ಬದುಕಿರ್ತಾಯಿದ್ವು, ಮತ್ತು ಬರವಣಿಗೆಯಲ್ಲೂ ಕೂಡ ಅಲ್ಲಲ್ಲಿ ಅಪರೂಪಕ್ಕೆ ಬದುಕಿರ್ತಾಯಿದ್ವು ಅವನ್ನು. ಬಟ್ ಅವುಗಳಿಗೆ ಬೆಲೆ ಇರ್ತಾ ಇಲ್ಲ. ಕಾವ್ಯದ ಭಾಷೆಯಲ್ಲಿ ಈ ಆಡು ಭಾಷೆಗೆ ಹೆಚ್ಚಿನ ಬೆಲೆ ಇರ್ತಾ ಇರಲಿಲ್ಲ.
ಹ್ಞೂ
ಹೀಗಾಗಿ ನಮ್ಮನ್ನು ಆಳ್ತಕ್ಕಂಥ ಜನ ಬಂದಂಥ ಸನ್ನಿವೇಶದಲ್ಲಿ, ಅಥವಾ ಈಗ ಬ್ರಿಟಿಷರು ಆಳ್ತಕ್ಕಂಥ ಸನ್ನಿವೇಶದಲ್ಲಿ ನಮ್ಮ ಪದಗಳನ್ನ ತೆಗೆದುಕೊಂಡು ಅವರು ಉಚ್ಚಾರಕ್ಕೆ ತಕ್ಕಂಗೆ ಅವ್ರು ಇದು ಮಾಡಿದ್ದಾರೆ. ಅವರು ಬಹುಶಃ ಅವರು ತಮಿಳು ಪ್ರಾಚೀನ ಭಾಷೆ ಅಂತ ಹೇಳೋದಕ್ಕಾಗುವಾಗ ಅರಸಿ ಅಂತ ತೊಗೊಂಡಿರ್ಬೇಕು ಅವರು.
ಹ್ಞೂ
ನನ್ನ ಅಂದಾಜಿಗೆ ಅರಸಿ ಅರಸಿ ಅದನ್ನು ಅವ್ರು ರೈಸ್ ಅಂತ ಮಾಡ್ಕೊಳ್ತಾರೆ.
ಹ್ಞೂ ಹ್ಞೂ
ಅದನ್ನು ಬಹುಶಃ ಯಾರೋ ನಮ್ಮ ಕಾರ್ಡ್ವೆಲ್ಲ ತೋರಿಸಿದ್ದಾರೆ ಅದನ್ನು, ಈ ಥರ ಅಂದರೆ ಒಂದು ಪದವನ್ನು ತೆಗೆದುಕೊಂಡಂಥ ಸನ್ನಿವೇಶದಲ್ಲಿ ಈ ಥರ ಆಗುತ್ತೆ ಅಂತ.
ಹ್ಞೂ ಹ್ಞೂ ಬದಲಾಗುತ್ತೆ.
ಹಾಗೆ ಏಣಿ ಎಂಬತಕ್ಕಂಥ ಪದ ಯಾವುದು? ತಮಿಳ್ನವ್ರು ಏಣಿ ಅಂತ ಬಳಸ್ತಾರೆ. ಏಣಿ ಅಂದರೆ ಮೆಟ್ಲು ಅಂತ, ಹೌದಾ?
ಹ್ಞೂ
ಏಣಿ ಅಂತ ಶಬ್ದಕ್ಕೆ ಮೂಲ ಯಾವುದು? ಏಣಿ ಅನ್ನೋದಕ್ಕೆ ಶ್ರೇಣಿ ಅಂತ ಸಂಸ್ಕೃತ ಪದ.
ಹ್ಞೂ
ಸೊ ನಾವೇನು ಮಾಡಿದ್ವಿ ಅದನ್ನು ಶ್ರೇಣಿ ನಮ್ಗೆ ಉಚ್ಚಾರ ಬರೋದಿಲ್ಲ, ಏಣಿ ಅಂತ ಮಾಡ್ಕೊಂಡ್ವಿ ಅದನ್ನು.
ಹ್ಞೂ ಹ್ಞೂ
ಹಾಗೆ ಅಮಣಿ ಅಂತ, ಅಮ್ಮಣ್ಣಿ ಅಮ್ಮಣ್ಣಿ ಅಂದ್ಬಿಡ್ತೀವಿ ಇವತ್ತು. ಅಮ್ಮಣ್ಣಿ ಅನ್ನೋ ಶಬ್ದಕ್ಕೆ ಯಾವುದು ಇವತ್ತು ನಮಗೆ ಮೂಲ?
ಹಾಂ ಹಾಂ
ಆ ತಮಿಳ್ನವರು ಅಮ್ಮಣ್ಣಿ ಅಂತಾರೆ, ಯಾವುದು ಮೂಲ?
ಹ್ಞೂ
ಅಮಣ ಅಂತಾರೆ, ಯಾವುದು ಮೂಲ?
ಸಂಸ್ಕೃತ.
ಸಂಸ್ಕೃತ ಮೂಲ. ಶ್ರಮಣ, ಶ್ರಮಣಿ.
ಹಾಂ ಹಾಂ
ಆ ಶ್ರಮಣಿ ಅನ್ನೋ ಶಬ್ದನೇ ಅಮಣಿ ಅಮಣಿ ಆಯಿತು, ಅಮ್ಮಣ್ಣಿನೇ ಆಗಬೇಕದು.
ಅಂದರೆ ಅದೇ ಏನು ಕೇಳಿಸ್ದಂಗಿರೋ ಥರದ್ದು ಅಂತಲ್ಲ ಅದ್ರ ಅರ್ಥ.
ಹೌದು, ನಮ್ಗೆ ಗೊತ್ತಾಗೋದಿಲ್ಲ. ನಮಗೆ ಎಷ್ಟೋ ಶಬ್ದಗಳನ್ನು ನಾವು ತೆಗೆದುಕೊಂಡಿರ್ತೀವಿ ಬೇರೆ ಭಾಷೆಗಳಿಂದ, ಅದನ್ನು ನಮ್ಮ ಶಬ್ದದ ಥರ ಮಾಡ್ಕೊಂಡ್ಬಿಟ್ಟಿರ್ತೀವಿ.
ಕರೆಕ್ಟ್, ನಿಜ.
ಈಗ ನಮಗೆ ಮೂಲ ಅಂತಲೇ ಹೇಳೋಕ್ಕೋದ್ರೆ ನಮ್ಮದೇ ಮೂಲ ಅಲ್ಲ, ಅದು ನಮ್ಮದೇ ಅಂತ ಹೇಳ್ಬಿಡ್ತೀವಿ ನಾವು.
ಕರೆಕ್ಟ್, ಅದೇ ಬಸ್ ಥರ.
ಸೊ ಈ ಥರ ಎಲ್ಲ ಭಾಷೆಗಳಲ್ಲೂ ಕೂಡ ಕೊಟ್ಟು ತೆಗೆದುಕೊಳ್ತಕ್ಕಂಥದ್ದಿದ್ದೇ ಇದೆ. ಅದು ಇಂಗ್ಲೀಷ್ ನಿಘಂಟಲ್ಲೂ ಅದು ನಡೆದಿದೆ. ಅದು ಇಂಗ್ಲೀಷ್ ನಿಘಂಟು ಕೂಡ ಅವ್ರು ಇನ್ಯಾವುದೋ ಒಂದು ದೇಶಕ್ಕೆ ಹೋದಂಥ ಸನ್ನಿವೇಶದಲ್ಲಿ ಅನೇಕ ಶಬ್ದಗಳನ್ನು ತೆಗೆದುಕೊಂಡು ಏನು ಮಾಡ್ತಾರೆ ಅವರು, ಆ ಒಂದು ಶಬ್ದಗಳನ್ನು ತೆಗೆದುಕೊಂಡು ತಮ್ಮ ಇದಕ್ಕೆ ಅನುಕೂಲ ಆಗುವಾಗ ಉಚ್ಚಾರ ತೊಗೊಂಡ್ಬಿಡ್ತಾರೆ ಅವರು. ಈಗ ನಿಮ್ಮ ಉದಾಹರಣೆ ಭಾಳ ಒಳ್ಳೆ ಒಳ್ಳೆ ಉದಾಹರಣೆ ಅಂದರೆ ನಿಮಗೆ ಒಂದೇ ಹೇಳ್ಬಿಡ್ತೀನಿ.
ಹ್ಞೂ ಹ್ಞೂ
ಈಗ ಇದು ಟಾಲಮಿ, ಅಶೋಕನ ಶಾಸನ ಬಂದಿರತಕ್ಕಂಥದ್ದು.
ಹ್ಞೂ ಹ್ಞೂ
ಗ್ರೀಕಲ್ಲಿ ಇನ್ನೊಂದರಲ್ಲಿ ಈಜಿಪ್ಟಲ್ಲಿ ಟಾಲಮಿ ಅಂತಾನೆ ಅದು, ಪಿನಿಂದ ಶುರು ಆಗ್ತದೆ, ಪಿ ಟಾಲಮಿ ಅಂತ.
ಹ್ಞೂ ಹ್ಞೂ
ಇವರೇ ನಾವೇನು ಮಾಡಿದ್ವಿ ಅದನ್ನು, ನಮ್ಮ ಭಾರತೀಯರು ತುಲಮಯ ಅಂತ ಮಾಡಿಕೊಂಡ್ರು.
ತುಲಮಾಯ, ತೊಲೆಮಿ ಈ ಥರ.
ತುಲಮಯ ಅಶೋಕನ ಶಾಸನ ಬಂದಿರತಕ್ಕಂಥದ್ದು ತುಲಮಯ.
ಹ್ಞೂ ಹ್ಞೂ
ಹಾಗೆ ಅಲೆಕ್ಸಾಂಡರ್ನ ಏನು ಮಾಡಬೇಕು, ಹೇಗೆ ಬರೆಯೋದು, ನಮ್ಮ ಉಚ್ಚಾರ ತಿರುಗೋದಿಲ್ಲ ಅವು. ಅದಕ್ಕೆ ಅಲಿಕ ಸುಧರ ಅಂತ ಮಾಡಿಕೊಂಡ್ರು. ಅಲಿಕ ಸುಧರ, ಅಲೆಕ್ಸಾಂಡರ್ನ ಅಲಿಕ ಸುಧರ ಅಂತ ಮಾಡಿಕೊಂಡ್ರು.
ಹ್ಞೂ
ಹಾಗಾದ್ರೆ ಅದು ಯಾವ ಭಾಷೆ ಪದ ಅದು?
ಸೊ ಅದು ಗ್ರೀಕ್ ಶಬ್ದ ಆದರೂ ಕೂಡ ನಮ್ಮ ಉಚ್ಚಾರಕ್ಕೆ ತಕ್ಕಂಗೆ ನಾವು ಅದನ್ನು ಬದಲಾಯಿಸ್ಕೊಳ್ತೀವಿ.
ಕರೆಕ್ಟ್, ಬದಲಾಯಿಸ್ಕೊಂಡು.
ಇದು ಎಲ್ಲ ಕಾಲಕ್ಕೂ ಬಂದಿರತಕ್ಕಂಥದ್ದು. ಇದು ಎಲ್ಲ ಇವತ್ತಿಂದಲ್ಲ, ಎಲ್ಲ ಕಾಲದಲ್ಲೂ ಕೂಡ ಈ ಕೊಟ್ಟು ತೆಗೆದುಕೊಳ್ತಕ್ಕಂಥ ಒಂದು ಪ್ರಕ್ರಿಯೆ ನಡೆದಿದೆ, ನಡೀತದೆ, ಇನ್ನು ಮುಂದೆನೂ ನಡೆಯುತ್ತೆ ಇದು. ಇವು ಇದರಿಂದ ನಾವು ಹೇಳ್ಬಿಡ್ತೀವಿ, ಅಯ್ಯೋ ನಮ್ಮ ಭಾಷೆಗೆ ಯಾವುದೂ ಏನೂ ಆಗೋದಿಲ್ಲ, ನಮ್ಮ ಭಾಷೆ ಪ್ರತ್ಯಯಗಳನ್ನು ನಮ್ಮ ಪ್ರತ್ಯಯಗಳನ್ನು ಸೇರಿಸ್ಕೊಂಡು ನಾವು ಮುಂದಕ್ಕೆ ಹೋಗ್ತಾ ಇರ್ತೀವಿ ಅದನ್ನು.
ಹೌದು
ಅದರಿಂದ ಇದು ಕೊಟ್ಟು ತೆಗೆದುಕೊಳ್ತಕ್ಕಂಥದ್ದು ಇದ್ದೇ ಇದೆ. ತಮಿಳು ಪದನೂ ತೆಗೆದುಕೊಳ್ಬೋದು, ಕನ್ನಡ ಪದನೂ ತೆಗೆದುಕೊಳ್ಬೋದು, ಮರಾಠಿ ಪದನೂ ತೆಗೆದುಕೊಳ್ತಾರೆ ಅವರು.
ಹೌದು.
ಅದರಿಂದ ಇದು ಇದ್ದೇ ಇರುತ್ತೆ ಇದು.
ಓಕೆ ಸರ್, ಹಂಗೆ ಇನ್ನೊಂದು ಪ್ರಶ್ನೆ ಏನಂದರೆ, ಈ ಬಸವಣ್ಣನವ್ರ ಬಗ್ಗೆ ನಾವು ಮಾತಾಡುವಾಗ ಲೈಕ್ ಬಸವಣ್ಣಂದು ಎವಿಡೆಂಟಲ್ ವಿಷಯಗಳು ಯಾವುದು ಶಿಲಾ ದಾಖಲೆ ಸಿಕ್ಕಿಲ್ಲ ಅಂತ ಎಲ್ಲ ನಾವು ಒಂದಷ್ಟು ಮಾತಾಡಿದಾಗ, ನಮಗೇನಾದರೂ ಸಿಕ್ಕಿದರೆ ಸಾಹಿತ್ಯಗಳಲ್ಲಿ, ಜಾನಪದಗಳಲ್ಲಿ ಬಸವಣ್ಣನ ವಿಚಾರಗಳು ಅಥವಾ ವಚನಗಳು ಸಿಕ್ಕಿದ್ದಾವೆ ಅಂತ ಹೇಳೋದಾದರೆ, ಇವ್ರು ಕೇಳಿರೋದೇನೆಂದರೆ ಬಸವಣ್ಣನ ವಚನಗಳು ಯಾವ ಲಿಪಿಲಿದ್ದಾವೆ ಮತ್ತು ಅದಕ್ಕೆ ಸಿಕ್ಕಿರೋದಕ್ಕೆ ಏನಾದ್ರು ಸಾಕ್ಷಿ ಇದೆಯಾ ಅಂತ ಕೇಳಿದ್ದಾರೆ.
ಇಲ್ಲ, ಬಸವಣ್ಣನ ವಚನಗಳನ್ನು ಕನ್ನಡ ಲಿಪಿಲೇ ಬರೆದಿಟ್ಟಿರ್ತಾರೆ, ಅದರಲ್ಲೇನು ಎರಡು ಮಾತಿಲ್ಲ. ಕನ್ನಡ ಲಿಪಿಲೇ ಬರೆದಿದ್ದಾರೆ ಅನ್ನೋದಕ್ಕೆ ಎರಡು ಮಾತಿಲ್ಲ. ಯಾಕೆಂದರೆ ಕನ್ನಡ ಭಾಷೆಲೇವೆ ಕನ್ನಡ ಲಿಪಿಲೇ ಬರೆದಿಟ್ಟಿರ್ತಾರೆ, ಲಿಪಿಯಲ್ಲಿ ಕನ್ನಡ ಲಿಪಿಲೇ ಬರ್ತಿರ್ತಾರೆ.
ಹ್ಞೂ
ಯಾವ ಕಾಲ ಲಿಪಿ, ಅವನು ಯಾವ ಕಾಲದಲ್ಲಿ ಪ್ರತಿಯನ್ನು ಮಾಡಿದ್ನೋ ಆ ಕಾಲ ಲಿಪಿಲಿ ಇರುತ್ತೆ ಅದು ಅಷ್ಟೇ.
ಹ್ಞೂ ಹೌದೌದು, ಪ್ರತಿಯ ಲಿಪಿ
ಅವನು 16ನೇ ಶತಮಾನದ ಪ್ರತಿ ಮಾಡಿದ್ನ 16ನೇ ಶತಮಾನದ ಲಿಪಿಲಿ ಇರುತ್ತೆ ಅದು. 12ನೇ ಶತಮಾನದ ಮಾಡಿದ 12ನೇ ಶತಮಾನದ ಲಿಪಿ ಇರುತ್ತೆ. ಬಸವಣ್ಣವ್ರು ಬರೆದಿಟ್ರಾ ಅದ್ರ ಬಗ್ಗೆ ನಾನೇನು ಹೇಳಲಾರೆ.
ಅಂದರೆ ಈಗ ಎಲ್ಲೂ ಶಾಸನಗಳಲ್ಲೂ ಅದು ಮೆನ್ಷನ್ ಇಲ್ಲ, ಶಾಸನ ಸಾಹಿತ್ಯದಲ್ಲೂ ಬಸವಣ್ಣವರ ಉಲ್ಲೇಖಗಳಿಲ್ಲ.
ಇಲ್ಲ, ಶಾಸನಗಳಲ್ಲಿ ಎಲ್ಲೂ ಬರೋದಿಲ್ಲ. ಇಲ್ಲ ಇಲ್ಲ, ಬಸವಣ್ಣವ್ರ ಉಲ್ಲೇಖ ಬರುತ್ತೆ, ಯಾವುದೋ ಒಂದು ಅರ್ಜುನವಾಡ ಶಾಸನದಲ್ಲಿ ಬರುತ್ತೆ, ಅದು ಹೇಳ್ತಾರೆ.
ಎಲ್ಲಿ
ಅದ್ರ ಬಗ್ಗೆ ಸ್ವಲ್ಪ ಕಾಂಟ್ರವರ್ಸಿನೂ ಇದೆ.
ಹ್ಞೂ
ಆಮೇಲೆ ಆದರೆ ಪ್ರಮುಖವಾಗಿ ನಾನು ಹೇಳ್ತಕ್ಕಂಥದ್ದು ಇವರಿಗೆ ಅವನ ಬಗ್ಗೆ, ಅವನ ಜೀವನ ಚರಿತ್ರೆ ಬಗ್ಗೆ ನಮಗೆ ಜೀವನ ಚರಿತ್ರೆ ಕಟ್ಕೊಡ್ತಕ್ಕಂಥದ್ದು ಮೊಟ್ಟ ಮೊದಲಿಗೆ ಹರಿಹರನ ಬಸವರಾಜ ದೇವರ ರಗಳೆ. ಅದು ಸ್ಪಷ್ಟವಾಗಿ ಹೆಸರು ಕೇಳ್ತೀನಿ, ಬಸವರಾಜ ದೇವರ ರಗಳೆ, ದೇವರ ರಗಳೆ ಅದು ಬಸವರಾಜ ದೇವರ ರಗಳೆ, ಬಸವರಾಜ ದೇವ ಅವನು.
ರಗಳೆಯಲ್ಲಿ. ಹ್ಞೂ ಅದು ಯಾವ ಕಾಲಘಟ್ಟದಲ್ಲಿ ಬರೆದಿದೆ ಸರ್?
ಅದು 1220 ಇವನ ಕಾಲದ್ದು, ವೀರಬಲ್ಲಾಳನ ಕಾಲ.
ಅದೇ 13ನೇ ಶತಮಾನ. ಹಾಂ ಹಾಂ
ವೀರಬಲ್ಲಾಳನ ಕಾಲದಲ್ಲಿ ಹರಿಹರ ಬರೆದಿದ್ದವನು.
ಹ್ಞೂ ಹ್ಞೂ
ಸುಮಾರು 1220 1250 ಇಟ್ಕೊಳ್ರಿ.
ಅಂದರೆ ಕಳಚೂರಿ ಓಟೆದು ಹೊಯ್ಸಳರು ಹೋಗಿದ್ರು, ಅವ್ರು ಹೋಗಿದ್ರು.
ಇಲ್ಲ, ಹೊಯ್ಸಳರ ಕಾಲದಲ್ಲೇ, ಕಳಚೂರಿಗಳು ಹೋಗಿಟ್ಟಿದ್ದಾರೆ, ಕಲ್ಯಾಣ ಚಾಲುಕ್ಯರು ಹೊರಟೋಗಿರ್ತಾರೆ, ಯಾರು ಇರೋದಿಲ್ಲ.
ಕಲ್ಯಾಣಿ ಚಾಳುಕ್ಯನೂ
ಇವರು ಹೊಯ್ಸಳರು ಇರ್ತಾರೆ.
ಓಕೆ, ಹೊಯ್ಸಳರು.
ಹೊಯ್ಸಳ ಯಾಕೆಂದರೆ ಅವನು ಇದ್ದಿದ್ದು ಹಂಪೆನಲ್ಲಿ, ಹಂಪೆ ಹೊಯ್ಸಳರಿಗೆ ಸೇರಿರುತ್ತೆ ಅದು.
ಹ್ಞೂ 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 ಯಾದವರು ಅಲ್ಲಿವರೆಗೂ ಬಂದಿರಲ್ಲ, ಇವರೇನು ಬಂದಿರಲ್ವ ಹಾಗಾದರೆ ಯಾದವರು ಅಷ್ಟೇ.
ಹಾಂ, ಯಾರು ಯಾವುದೋ ಉತ್ತರಕ್ಕಿರ್ತಾರೆ ಅವರು, ತುಂಗಭದ್ರೆಯಿಂದ ಮೇಲಕ್ಕಿರ್ತಾರೆ ಅವರು.
ಹಾಂ, ಹಂಪಿ ಎಲ್ಲ ಹಾಗಾದರೆ ಹೊಯ್ಸಳರ ಕಂಟ್ರೋಲೇ ಇರುತ್ತೆ.
ಹೊಯ್ಸಳರಿಗೆ ಸೇರಿರುತ್ತೆ. ಹೌದು, ಹೊಯ್ಸಳರಿಗೆ ಸೇರಿರುತ್ತೆ ಅದು.
ಹ್ಞೂ
ಹೊಯ್ಸಳರಿಗೆಲ್ಲರೂ ಇನ್ನೊಂದು ಸಣ್ಣ ಒಂದು ಇರುತ್ತೆ, ಕೂಮಟ ದುರ್ಗ ಅಂತ ಇರುತ್ತೆ, ಅದಕ್ಕೆ ಸೇರಿರುತ್ತೆ ಅಷ್ಟೇ ಅದು.
ಅವ್ರುಗಳು ಅಲ್ಲಿ ಸಾಮಂತರುಗಳು ನೋಡ್ತಾರೆ.
ಒಟ್ಟಿನಲ್ಲಿ ಅವನು ಹೊಯ್ಸಳರ ಆಸ್ಥಾನದಿಂದ ಹೋಗಿ ಅಲ್ಲಿ ನಿಂತು ಬರ್ದಿದ್ದವನು ಯಾರು?
ಹರಿಹರ ಹರಿಹರ ಹೊಯ್ಸಳರ
ಹರಿಹರ. ಹೌದು.
ಹೌದೌದು ಹೌದು, ಅವನಿಗೆ ತಮಿಳುನಾಡಿನ ಸಂಪೂರ್ಣ ಪರಿಚಯ ಇತ್ತು ಅವನಿಗೆ.
ಇದ್ದಂಥವನು ಹರಿಹರನಿಗೆ.
ಹೌದು, ಹರಿಹರನಿಗೆ.
ಆವಾಗ ನಮ್ಮ ಹೊಯ್ಸಳರು ತಮಿಳ್ನಾಡು ಪೂರ ಆಳ್ತಿದ್ದಿದ್ರಿಂದ.
ಹೌದೌದು, ಯಾಕೆಂದರೆ ಅದು ತಮಿಳ್ನಾಡು ವೀರಬಲ್ಲಾಳ ತಮಿಳ್ನಾಡಿನಲ್ಲಿ ಉಣ್ಣಾಮಲೆ ಪಟ್ಟಣದಿಂದ ಆಡ್ತಾರೆ, ಉಣ್ಣಾಮಲೆ ತಿರುವಣ್ಣಾಮಲೆ, ತಿರುವಣ್ಣಾಮಲೆಯಿಂದ ಆಳ್ವಿಕೆ ನಡೆಸ್ತಾ ಇದ್ದ ಅವನು.
ಹ್ಞೂ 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 ಹ್ಞೂ
ಹೀಗಾಗಿ ಹರಿಹರ ಇವನ ಇಲ್ಲಿ ಹೊಯ್ಸಳರ ಆಸ್ಥಾನದಲ್ಲಿ ಇದ್ದಿದ್ದರಿಂದ ಇವನಿಗೆ ಇಡೀ ತಮಿಳುನಾಡಿನ ಪರಿಚಯ ಇತ್ತು ಇವನಿಗೆ.
ಹ್ಞೂ
ಅದಕ್ಕೆ ತಮಿಳು ಭಕ್ತರ ಮೇಲೆ ಅವನ ಕಾವ್ಯಗಳನ್ನು ಬರೀತಾನೆ ಅಲ್ಲಿ.
ಹ್ಞೂ ಹ್ಞೂ ಹರಿಹರನ ಕಾವ್ಯಗಳು ತಮಿಳಲ್ಲೂ ಇವೆ,
ನಂಬೆಣ್ಣನ ರಗಳೆ ಇರ್ಬೋದು, ಇನ್ನೊಂದು ಇರ್ಬೋದು. ಅಲ್ಲಲ್ಲ, ತಮಿಳು ಕಥೆಗಳನ್ನು ತೆಗೆದುಕೊಂಡು ಅದನ್ನು ಕನ್ನಡದಲ್ಲಿ ಅವನು ರಗಳೆಗಳನ್ನು ಬರೀತಾನೆ.
ಕನ್ನಡಕ್ಕೆ ಬರೀತಾರೆ. ಸೊ ಸೂಪರ್. ಆ ಕಾಲದಲ್ಲೇ.
ಆ ಕಾಲದಲ್ಲಿ ಅವನಿಗೆ ತಮಿಳ್ನಾಡಿನ ಇವರ ಯಾರು ಇದು ಭಕ್ತರ, ಶಿವಭಕ್ತರಿದ್ದರಲ್ಲ, ಶಿವಭಕ್ತರ ಕಥೆಯ ಪರಿಚಯ ಅವನಿಗೆ ಭಾಳ ಚೆನ್ನಾಗಿತ್ತು ಅವನಿಗೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದರೆ ಅವನು ಆ ಥರ ಬರೆಯೋಕ್ಕೆ ಸಾಧ್ಯ ಇಲ್ಲ, ಎಲ್ಲವೂ ಹಂಪಿನಲ್ಲಿ ಕುಳಿತುಕೊಂಡು.
ಹ್ಞೂ ಹ್ಞೂ ಹ್ಞೂ
ಸೊ ತಿರು ನೀಲಕಂಠ ರಗಳೆ ಇರ್ಬೋದು, ಇನ್ನೊಂದು ಇರ್ಬೋದು, ಎಲ್ಲವನ್ನ ಅವನು ಆ ಕಾಲಕ್ಕೆ ಅಲ್ಲಿ ಕುಳಿತುಕೊಂಡು ಬರೀತಾನೆ ಅವನು ಹರಿಹರ.
ಈಗಾದರೆ ನಾವು ಬಸವಣ್ಣ ಅವರ ಬಗ್ಗೆ ಏನು ಒಂದು ಸೃಷ್ಟಿ ಮಾಡ್ಕೊಂಡಿದ್ದೀವಿ, ಅದಕ್ಕೆಲ್ಲ ದಾಖಲೆಗಳು ಮೂಲ ದಾಖಲೆ ಅಥವಾ ಮೊದಲನೇ ದಾಖಲೆ ಅಂದರೆ ಸಿಗೋದು ಹರಿಹರವರ ರಗಳೆಯಿಂದ.
ಇಲ್ಲ, ಸೃಷ್ಟಿ ಅನ್ನೋದಕ್ಕಿಂತಲೂ ಈಗೇನು ಬರೀತಾ ಇದ್ದೀವಿ, ಅದು ನಮಗೆ ಅವನ ಕತೆಗೆ ಒಂದು ಐತಿಹಾಸಿಕವಾದಂಥ ಒಂದು ಕತೆ, ಹತ್ತಿರಕ್ಕೆ ಅವನ ಜೀವನಕ್ಕೆ ಹತ್ತಿರವಾಗಿರ್ತಕ್ಕಂಥ ಒಂದು ಕತೆ ಸಿಗ್ತಕ್ಕಂಥದ್ದು ಹರಿಹರ ಕವಿಯ ಬಸವರಾಜ ದೇವರ ರಗಳೆ.
ಹ್ಞೂ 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 ಹ್ಞೂ
ಅಲ್ಲಿಂದ ಮುಂದೆ ಬಂದವೆಲ್ಲವೂ ಕೂಡ ಎಕ್ಸಾಗ್ರೇಷನ್ ಜಾಸ್ತಿ ಮಾಡ್ತವೆ. ಇವನು ಮಾಡಿದ್ದಾನೆ, ಇವನೇನು ಎಕ್ಸಾಗ್ರೇಷನ್ ಮಾಡಿಲ್ಲ ಅಂತಲ್ಲ, ಯಾಕೆಂದರೆ ಅದು ದೈವ ಸ್ವರೂಪ, ಬಸವಣ್ಣವ್ರ ದೈವ ಸ್ವರೂಪ ಅಂತ ಹೇಳಿದ್ಮೇಲೆ ಎಕ್ಸಾಗ್ರೇಷನ್ ಇದ್ದೇ ಇರುತ್ತೆ.
ಹ್ಞೂ ಕವಿ.
ಆದರೆ ಮುಂದೆ ಬಂದಂಥವ್ರು ಇನ್ನೂ ಎಕ್ಸಾಗ್ರೇಷನ್ ಮಾಡ್ತಾ ಹೋದ್ರು. ಅದು ಪಾಲಕುರ್ಕೆ ಸೋಮನಾಥ ಇರ್ಬೋದು, ಮತ್ತು ಬೇರೆ ಮುಂದೆ ಬಂದು ಚಾಮರಾಸ ಇರ್ಬೋದು, ಅವರೆಲ್ಲ ಜಾಸ್ತಿ ಮಾಡ್ಕೊಂಡು ಹೋದ್ರು ಅದನ್ನು.
ಬಟ್ ಹರಿಹರನ ಬಟ್ ಹರಿಹರನ ರಗಳೆಯಲ್ಲೇ ಅವರು ಈ ಬಿಜ್ಜಳನ ಆಸ್ಥಾನದಲ್ಲಿ ಬಸವಣ್ಣ ಇದ್ದಿದ್ದು, ಈ ಬಸವಣ್ಣ ಯುದ್ಧಕ್ಕೆ ಹೋಗ್ತಾ ಇದ್ದಿದ್ದು ಅದೆಲ್ಲದನ್ನು ಅಲ್ಲೇ ಹೇಳ್ತಾರ.
ಎಲ್ಲ ಬರುತ್ತೆ. ಹೌದು ಹೌದು ಹೌದು, ಅದ್ರ ಬಗ್ಗೆ ಎಲ್ಲ ಬರುತ್ತೆ. ಬಸವಣ್ಣ ಯುದ್ಧಕ್ಕೆ ಹೋಗೋದಿಲ್ಲ, ಬಸವಣ್ಣ ಯುದ್ಧಕ್ಕೆ ಅವನು ದಂಡನಾಯಕ ಅಲ್ಲ ಅವನು.
ಮಾಡಿದ್ದೆಲ್ಲ ಏನು ಅಲ್ವೇ ಅಲ್ಲ.
ಬಸವಣ್ಣ ಭಂಡಾರಿ, ಪಿರಿಯ ಭಂಡಾರಿ ಅವನು.
ಹ್ಞೂ ಹ್ಞೂ ಹ್ಞೂ
ಯಾರ ಕಾಲದಲ್ಲಿ? ಇವ್ರ ಕಾಲದಲ್ಲಿ,
ಬಿಜ್ಜಳ.
ಬಿಜ್ಜಳನ ಕಾಲದಲ್ಲಿ ಪಿರಿಯ ಭಂಡಾರಿ ಅವನು.
ಹ್ಞೂ ಹ್ಞೂ ಏನು ಸರ್ ಭಂಡಾರಿ ಅಂದರೆ?
ಏಕೆಂದರೆ ಅವ್ರ ಮಾವ ಭಂಡಾರಿ ಆಗಿದ್ದ. ಭಂಡಾರಿ ಅಂದರೆ ಟ್ರೆಷರರು. ಆ ಟ್ರೆಷರರ್ ಆದ್ರಿಂದನೇ ಅವನು ಯುದ್ಧಕ್ಕೆ ಹೋಗ್ಬೇಕಾದಿಲ್ಲ. ಅವನು ಏನಿದ್ರು ಲೆಕ್ಕ ಹಾಕ್ತಕ್ಕಂಥದ್ದೇ ಅವನದು ಇದು ಬರ್ತದೆ.
ಹ್ಞೂ ಹ್ಞೂ
ಅದೇ ಅವನು ಹೇಳ್ತಾನಲ್ಲ, ಮತ್ತು ಲೆಕ್ಕಗಳೆಲ್ಲ ಶಿವನ ಹೆಸರು ಬರೆದಿದ್ದ, ಇನ್ನೊಂದು ಹೆಸರು ಬರೆದಿದ್ದ, ಅದಕ್ಕೆ ಇದಾಯಿತು ಅಂತ ಹೇಳ್ತಾರಲ್ಲ, ಅದೇ ಕಾರಣನೇ ಅವನು.
ಬಟ್ ದಾಖಲೆ ಅಥವಾ ಸಹಿ ಶಿಲಾ ದಾಖಲೆ, ತಾಮ್ರದ ಪತ್ರ ಏನು ಸಿಕ್ಕಿಲ್ಲ.
ಇಲ್ಲ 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 ಇಲ್ಲ, ಆ ಥರ ಇಲ್ಲ ಇಲ್ಲ, ಸಿಕ್ಕಲಿಲ್ಲ, ಏನೂ ಸಿಕ್ಕಲಿಲ್ಲ. ಒಂದು ಶಿಲಾಶಾಸನ ಅರ್ಜುನ್ ವಾಡದ ಸಿಕ್ಕಿದೆ, ಅದ್ರ ಬಗ್ಗೆ ಸ್ವಲ್ಪ ಕಾಂಟ್ರವರ್ಸಿನೂ ಇದೆ.
ಅಲ್ಲಿ ಬಸವಣ್ಣನೇ ಹೆಸರಿದೆಯಾ?
ಓ, ಬಸವಣ್ಣ ಅವನ ತಮ್ಮ ದೇವರಾಜ ಮುನಿಪ ಅನ್ನೋದಿದ್ದ. ಸೊ ಹೀಗೆಲ್ಲ ಬರ್ತಾಯಿದೆ.
ಹ್ಞೂ ಹ್ಞೂ
ಬಟ್ ನಮಗೆ ಬೇರೆ ಅದು ಬಿಟ್ಟರೆ ಇನ್ನೆಲ್ಲೂ ನಮಗೆ ಆ ಒಂದು ದಾಖಲೆಗಳು ಸಿಗೋದಿಲ್ಲ. ಮತ್ತು ತಂದೆ ತಾಯಿಗಳ ಹೆಸರು ಕರೆಕ್ಟಾಗಿದೆ, ಆದರೆ ತಗೊಂಡೋಗಿ ಅಲ್ಲಿ ಯಾಕೆ ಹಾಕಿದ್ರು ಎಂಬತಕ್ಕಂಥದ್ದು ಒಂದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಜೀವಣ್ಣ ಮಸಳಿ ಅಂತಿದ್ದರು, ಜೀವಣ್ಣ ಮಸಳಿ ಅಂತ ಬಾಗಲಕೋಟೆಯಲ್ಲಿ ಒಬ್ಬರು ಇವರಿದ್ದರು ವಿದ್ವಾಂಸರು, ಅವರು ಕೂಡ ಅದರ ಬಗ್ಗೆ ಅನುಮಾನ ವ್ಯಕ್ತಪಡಿಸಿ ಅದು ಬಸವಣ್ಣವ್ರಿಗೆ ಸಂಬಂಧಪಟ್ಟಿದ್ದಲ್ಲ, ಅದು ಬಹುಶಃ ಬೇರೆ ಇನ್ಯಾರಿಗೋ ಇದು ಬೇರೆ ಇನ್ನೊಂದು ವಂಶಕ್ಕೆ ಸಂಬಂಧಪಟ್ಟಿದ್ದು ಅನ್ನೋ ಥರದಲ್ಲಿ ಅವರು ವಾದಿಸ್ತಾ ಇದ್ದರು.
ಹ್ಞೂ ಹ್ಞೂ ಓಕೆ.
ಈಗ ಬಹುಶಃ ಯಾರೂ ವಾದಿಸೋಕೆ ಹೋಗೋದಿಲ್ಲ, ಒಪ್ಕೊಳ್ತಾರೆ ಈಗ ಅಷ್ಟೇ ಅದನ್ನು.
1200 ನಂತರ ನಾವು ಮಾತಾಡ್ದಂಗೆ ಕಲ್ಯಾಣಿ ಚಾಳುಕ್ಯರ ಪತನದ ನಂತರ ಈಗ ಒಂದು ರೌಂಡು ಮೇಲಿಂದ ಇಸ್ಲಾಂ ಅವರು ಬಂದು ಹೊರಟೋದ್ರು ಅಂತ ಹೇಳ್ತಾರಲ್ಲ, ಅಲ್ಲಿಂದ ಈಗ 12ನೇ ಶತಮಾನದಿಂದ ಒಂದು 15ನೇ ಶತಮಾನದವರೆಗೂ ಒಂದು ಧಾರ್ಮಿಕ ಚಳುವಳಿ ಅನ್ನೋದು ನಡೀತು ಅಂತ ಇತಿಹಾಸದಲ್ಲಿ ಮೆನ್ಷನ್ ಮಾಡ್ತಾರಲ್ಲ ಸರ್.
11ನೇ ಶತಮಾನ.
11ರಿಂದ ಒಂದು 15, ಅಂದ್ರೆ 12ರಿಂದ ಒಂದು 15ನೇ ಶತಮಾನನ ಧಾರ್ಮಿಕ ಚಳುವಳಿಯ ಯುಗ ಅಂತ ಕರೀತಾರಲ್ಲ.
ಹಾಂ,
ನಮ್ಗೆ ಅಲ್ಲಿಂದ ಆಚೆಗೆ ಸ್ವಲ್ಪ ರಾಮ ಕೃಷ್ಣ ಇದೆಲ್ಲ ಹೆಚ್ಚು ಹೆಚ್ಚಾಗಿ ಕಾಣಿಸೋಕೆ ಶುರು ಆಗುತ್ತೆ ಅನ್ನೋ ಥರ ಏನೋ ಇದೆಯಲ್ಲ ಸರ್.
ನಿಮಗೆ 10ನೇ ಶತಮಾನ ನಂತರವೇ ನಮ್ಮ ಸಾಹಿತ್ಯ ಸೃಷ್ಟಿಯಾಗೋದು. ಇವತ್ತೇನು ನಾವು ಓದ್ತಾ ಇದ್ದೀವಿ, ಪಂಪ, ರನ್ನ, ಅವನಿಂದ ಬಂದಂಥ ಜನ್ನ, ಮುಂದೆ ಬಂದಂಥ ಶೈವ ಕವಿಗಳು, ವೀರಶೈವ ಕವಿಗಳು, ಮತ್ತು ಬೇರೆ ಬೇರೆ ಕವಿಗಳು, ಇವರೆಲ್ಲರೂ ಬಂದಿದ್ದು 10ನೇ ಶತಮಾನ ನಂತರವೇ. 10ನೇ ಶತಮಾನಕ್ಕಿಂತ ಮೊದಲು ನಮ್ಮಲ್ಲಿ ಅಪರೂಪಕ್ಕೆ ವಡ್ಡಾರಾಧನೆ ಮತ್ತು ಇವಂತ ಬಿಟ್ಟರೆ ಇನ್ಯಾವ ಕೃತಿಗಳು ಇರಲಿಲ್ಲ.
ಹೌದು.
ಸೊ ಹೀಗಾಗಿ
ಅದೇ ಈ ಶೈವ ತತ್ವ ವೈಷ್ಣವ ತತ್ವ ಎಲ್ಲ ಶುರುವಾಗಿದ್ದೇ ಹೆಚ್ಚು ಕಡಿಮೆ.
ಇವೆಲ್ಲ ಒಂದು ಕಾಳಾಮುಖರ ಕಾಲದಲ್ಲಿ ನಮಗೆ ಶಾಸನ ಸಾಹಿತ್ಯ ಕೂಡ ಸಿಗ್ತಕ್ಕಂಥದ್ದು.
ಹ್ಞೂ
ಸೊ ಬಸವಣ್ಣವರ ಬಗ್ಗೆ ಇದು ಇದೊಂದು ಏನು ನೀವು ಹೇಳಿದ್ದು ಧಾರ್ಮಿಕ ಚಳುವಳಿ ಅಂತ, ಅದನ್ನು ಧಾರ್ಮಿಕ ಚಳುವಳಿ ಅಂತ ಹೇಳ್ತಾರೆ ಯಾವುದು ಬಸವಣ್ಣವರ ಕಾಲವನ್ನು.
ಚಳುವಳಿಯ ಅಲ್ಲಿಂದ ಶುರುವಾಯಿತು.
ಸೊ ಅದನ್ನು ನಾವು ಸೃಷ್ಟಿ ಮಾಡ್ಕೊಂಡಿರ್ತಕ್ಕಂಥ ಪದಗಳು.
ಹ್ಞೂ ಹ್ಞೂ
ನಿಮಗೆ ಎಲ್ಲೂ ಕೂಡ ಯಾವ ಸಾಹಿತ್ಯದಲ್ಲಾಗಲಿ ಯಾವ ಶಾಸನದಲ್ಲಾಗಲಿ ಈ ಧಾರ್ಮಿಕ ಚಳುವಳಿಗಳ ಬಗ್ಗೆ ಏನೂ ಅವೇನು ಹೇಳೋದಿಲ್ಲ. ನಾನೊಬ್ಬ ಶಾಸನಶಾಸ್ತ್ರ ವಿದ್ಯಾರ್ಥಿಯಾಗಿ ಇದನ್ನು ಹೇಳ್ತಾ ಇರ್ತಕ್ಕಂಥದ್ದು.
ಹ್ಞೂ
ಯಾವ ಶಾಸನದಲ್ಲಾಗಲಿ ಅಥವಾ ಸಾಹಿತ್ಯದಲ್ಲಾಗಲಿ ಇದನ್ನು ಚಳುವಳಿ ಅಂತ, ಈ ಚಳುವಳಿ ಅನ್ನೋ ಪದನೇ ನಮಗೆ ಇವತ್ತು ಇದು ಬಂದಿದ್ದೇ 19ನೇ ಶತಮಾನ ನಂತರ.
ಕರೆಕ್ಟ್. ನಾವು
ಸೊ ಇದನ್ನು ನಾವು ಇನ್ಯಾವುದಕ್ಕೊಂದು ಅಪ್ಲೈ ಮಾಡ್ತಾಯಿದ್ದೀವಿ ಅಷ್ಟೇ.
ಹ್ಞೂ
ಯಾವಾಗಲೂ ನಡೆದಂಥ ಒಂದು ಘಟನೆಗೆ ಈ ಪದವನ್ನು ತೆಗೆದುಕೊಂಡಾಗ ಅಲ್ಲಿ ನಾವು ಅಪ್ಲೈ ಮಾಡ್ತಾಯಿದ್ದೀವಿ ಅಷ್ಟೇ ಹೊರತು ಅವನ್ನು ಘಟನೆಗಳು ಅಂತ ಅಷ್ಟೇ ಹೇಳ್ಬೇಕು ನಾವು. ನಾನು ಹೇಳೋದು ಅದನ್ನು ಘಟನೆಗಳಷ್ಟೇ. ಅದು ಆ ಚಳುವಳಿ ಅನ್ನೋದಕ್ಕಿಂತಲೂ ಒಂದು ಕಾಲಘಟ್ಟದಲ್ಲಿ ನಡಿಬೋದಾದಂಥ ಕೆಲವು ಘಟನೆಗಳನ್ನು ನಡೆಯುತ್ತೆ. ಮತ್ತು ಸಾಹಿತ್ಯ ನಮಗೆ ವಿಪುಲವಾಗಿ ಶುರುವಾಗಿದ್ದು 11ನೇ ಶತಮಾನ ನಂತರನೇ, 1000 ನಂತರನೇ, 1000 ನಂತರ ಅನೇಕ ಕೃತಿಗಳು ಶುರುವಾಗ್ತವೆ.
ಹ್ಞೂ ಹೌದು
ಅದೊಂದು ಝೂ 300 ವರ್ಷದವರೆಗೂ ನಡ್ಕೊಂಡು ಹೋಗ್ತಾ ಇರುತ್ತೆ ಅದಷ್ಟೇ.
ಹೌದು.
ಆವನಿಯಲ್ಲಿ ರಾಮೇಶ್ವರ, ಲಕ್ಷ್ಮಣೇಶ್ವರ, ಭರತೇಶ್ವರ, ಶತ್ರುಘ್ನೇಶ್ವರ, ಆಮೇಲೆ ಇನ್ನು ವಾಲಿ, ಆಮೇಲೆ ಸುಗ್ರೀವ, ಇವರೆಲ್ಲರಿಗೂ ದೇವಸ್ಥಾನಗಳಿವೆ ಅಲ್ಲಿ.
ಹ್ಞೂ ಹ್ಞೂ
ಮತ್ತು ಮೇಲ್ಗಡೆ ಹೋದರೆ ಸೀತೆ ಲವಾಕುಶಕ್ಕೆ ಜನ್ಮ ಕೊಟ್ಲು ಎಂಬತಕ್ಕಂಥ ಒಂದು ಗವಿಯನ್ನು ಕೂಡ ತೋರಿಸ್ತಾರೆ, ಇವತ್ತಿಗೂ ತೋರಿಸ್ತಾರೆ.
ಹ್ಞೂ
ಅಲ್ಲೊಂದು ದೇವಸ್ಥಾನ ಇದೆ. ಕಿಷ್ಕಿಂದ ಎಂಬತಕ್ಕಂಥ ಒಂದು ಪ್ರದೇಶ ಅಲ್ಲಿತ್ತು ಎಂಬತಕ್ಕಂಥದ್ದು, ಎಲ್ಲಿ ಹಂಪೆಯ ಜಾಗದಲ್ಲಿ ಇತ್ತು ಅನ್ನೋದಕ್ಕೆ ನಮಗೆ ಗಂಗಾವತಿ ತಾಲೂಕಿನ ಒಂದು ಶಾಸನದಲ್ಲಿ ಸಿಗುತ್ತೆ.
ಹಂಪಿ ಜಾಗನ ಅಲ್ಲ.
ನಮಗೆ ಗಂಗಾವತಿ ತಾಲೂಕಲ್ಲಿ ಕಿಷ್ಕಿಂದ ಎಂಬತಕ್ಕಂಥದ್ದು 33 ದೇವತೆಗಳ ಒಂದು ಸ್ಥಾನವಾಗಿತ್ತು ಎಂಬತಕ್ಕಂಥ ಒಂದು ಇದು ಸಿಗುತ್ತೆ ನಮಗೆ, ಶಾಸನ ಸಿಗುತ್ತೆ.
ಹ್ಞೂ ಶಾಸನ.
ಸಂಸ್ಕೃತ, ಪಾಲಿ, ಪ್ರಾಕೃತ ಎಲ್ಲವೂ ಒಂದೇ, ಸ್ಟ್ರಕ್ಚರಲ್ಲಿ ಒಂದೇ, ಉಚ್ಚಾರಗಳಲ್ಲಿ ವ್ಯತ್ಯಾಸ ಆಗ್ತಕ್ಕಂಥದ್ದು. ಒಂದು ಗ್ರಾಮ್ಯ, ಇನ್ನೊಂದು ಇದು ಅಂತ ಅಷ್ಟೇ.
ಹ್ಞೂ
ಅದು ಸಿಂಧು ಲಿಪಿಯನ್ನು ಇನ್ನೂ ಓದಿದ್ದೀವಿ ಅಂತ ಹೇಳ್ಕೊಳ್ತಾರೆ ಅಷ್ಟೇ ಹೊರತು, ಬಟ್ ಯಾರು ಅದನ್ನು ಇನ್ನೂ ಓದಿದ್ದಾರೆ ಅಂತ ಹೇಳೋದಕ್ಕೆ ಒಪ್ಕೊಳ್ತಾ ಇಲ್ಲ ಅದನ್ನು. ಯಾಕೆಂದರೆ ಅದರದ್ದೇ ಆದಂಥ ಒಂದು ತೊಂದರೆಗಳಿದೆ ಅದರಲ್ಲಿ.
ಹ್ಞೂ
ಕಾಳಿದಾಸ ಅವನು ಉತ್ತರ ಲೆಕ್ಕದಲ್ಲಿ ಉತ್ತರ ಭಾರತದವನು ಅಂತ ಹೇಳಿದ್ರೂ ಕೂಡ ನನ್ನ ಪ್ರಕಾರ ಅವನು ಕರ್ನಾಟಕಕ್ಕೆ ಬಂದಿದ್ದ ಅಂತ.
ಹ್ಞೂ.